ನಮಸ್ಕಾರ, ಇದು ಸುದ್ದಿ ವಿಶೇಷ. ನಾನು Shashidhar Bhat. ಈ ಭಾನುವಾರದಂದು ಒಂದು ಮಹತ್ವದ ವಿಚಾರದ ಕುರಿತು ತಮ್ಮ ಜೊತೆ ನಾನು ಮಾತನಾಡ್ತಾ ಇದ್ದೇನೆ. ಅದು ಭಾರತದ ವಿದೇಶಾಂಗ ನೀತಿಗೆ ಸಂಬಂಧಪಟ್ಟದ್ದು. ಭಾರತದ ವಿದೇಶಾಂಗ ನೀತಿಯ ಏನು ಅದರ ವೇದಿಕೆಯನ್ನು ಸಿದ್ಧಪಡಿಸಿದವರು ಜವಾಹರ್ಲಾಲ್ ನೆಹರು ಅವರು. ನಾವು ಅಲಿಪ್ತ ನೀತಿಯನ್ನು ಅನುಸರಿಸ್ತಾ ಬಂದವರು, ಅದನ್ನು ಸಂಘಟನೆ ಮಾಡಿದವರು. ವಿಶ್ವದಲ್ಲಿ ಅಮೇರಿಕಾ ಪರವಾದ ಹಾಗೂ ರಷ್ಯಾ ಪರವಾದ ಎರಡು ಗುಂಪುಗಳಿದ್ದಂಥ ಸಂದರ್ಭದಲ್ಲಿ, ಕೋಲ್ಡ್ ವಾರ್ ದಿನಗಳೇನಿದೆ ಆ ದಿನಗಳಿಂದಲೂ ಕೂಡ ಭಾರತ ವಿದೇಶಾಂಗ ನೀತಿಯಲ್ಲಿ ಅಲಿಪ್ತತೆ ಒಂದು ಮೂಲಭೂತ ಅಂಶ ಆಗಿತ್ತು. ನಾವು ಎರಡೂ ಗುಂಪಿಗೆ ಸೇರಿದವರು. ನಾನ್ ಅಲೈನ್ ಮೂವ್ಮೆಂಟ್ ಏನಿದೆ ಅದನ್ನು ಹುಟ್ಟು ಹಾಕಿದರಲ್ಲಿ ಭಾರತ ಪ್ರಮುಖವಾಗಿತ್ತು. ಅದಾದಮೇಲೆ ಭಾರತದ ವಿದೇಶಾಂಗ ನೀತಿ ಒಂದು ಬ್ಯಾಲೆನ್ಸಿಂಗ್ ಆದ ಆ್ಯಕ್ಟ್ ಆಗಿತ್ತು. ಒಂದು ಸಮತೋಲನವನ್ನು ಕಾಪಾಡಿಕೊಂಡು ಬರುವಂಥದ್ದಿತ್ತು. ಆದರೆ ಸ್ವಲ್ಪ ಮಟ್ಟಿಗೆ ಭಾರತ ರಷ್ಯಾದ ಕಡೆ ಒಲವನ್ನು ತೋರಿಸ್ತಾ ಇದ್ದಿದ್ದು ನಿಜ. ಏನು ಬಾಂಗ್ಲಾದೇಶ ವಿಮೋಚನೆಯ ಸಂದರ್ಭದಲ್ಲಿ ಅಮೇರಿಕಾದ ಒತ್ತಡದ ನಡುವೆ ಕೂಡ ಶ್ರೀಮತಿ ಇಂದಿರಾ ಗಾಂಧಿಯವರು ಈ ಯುದ್ಧವನ್ನು ಮಾಡಿ ಪಾಕಿಸ್ತಾನ ಜೊತೆ ಜಯಿಸಿದರು. ಇದೆಲ್ಲ ಇತಿಹಾಸ. ಈಗ ಇವತ್ತಿನ ಸನ್ನಿವೇಶದಲ್ಲಿ ಭಾರತದ ವಿದೇಶಾಂಗ ನೀತಿ ಹೇಗಿದೆ? ಮೋದಿ ಸರ್ಕಾರ ಬಂದ ಮೇಲೆ ನಮ್ಮ ವಿದೇಶಾಂಗ ನೀತಿಯಲ್ಲಿ ಆದ ಬದಲಾವಣೆಗಳೇನು, ಅದರ ಪರಿಣಾಮಗಳೇನು? ಎಲ್ಲರೂ ಒಪ್ಪಿಕೊಳ್ಳಬೇಕಾದದ್ದು ವಿಚಾರ. ಮೋದಿ ಸರ್ಕಾರ ಬಂದ ಮೇಲೆ ಭಾರತ ಒಂದು ರೀತಿಯ ಆಕ್ರಮಣಶೀಲವಾದ ವಿದೇಶಾಂಗ ನೀತಿಯನ್ನು ಅನುಸರಿಸ್ತಾ ಬಂತು. ಅದು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಬಂತು. ಹೆಚ್ಚು ಆಕ್ರಮಣಶೀಲವಾದ್ದು, ಅಗ್ರೆಸಿವ್ ಆದ ಒಂದು ವಿದೇಶಾಂಗ ನೀತಿ, ಅದು ಭಾರತದ ವಿದೇಶಾಂಗ ನೀತಿ ಆಗಿರಲಿಲ್ಲ. ಹಾಗಿದ್ದರೆ ಈ ಒಂದು ಅಗ್ರೆಸಿವ್ ಆದ ಆಕ್ರಮಣಶೀಲವಾದ ವಿದೇಶಾಂಗ ನೀತಿ ಯಾವ ಪರಿಣಾಮವನ್ನು ಭಾರತದ ಮೇಲೆ ಬೀರ್ತಾ ಇದೆ ಗೊತ್ತಿದೆ. ರಷ್ಯಾದ ಪರವಾಗಿ ಇದ್ದಂಥ ಭಾರತ, ರಷ್ಯಾದಿಂದ ಶಸ್ತ್ರಾಸ್ತ್ರಗಳನ್ನು ಖರೀದಿಸುತ್ತಿರುವ ಭಾರತ 2014ರ ನಂತರ ಈ ಬ್ಯಾಲೆನ್ಸಿಂಗ್ ಆ್ಯಕ್ಟನ್ನು, ಸಮತೋಲನದ ಆ್ಯಕ್ಟನ್ನು ಬದಲಿಸುವುದಕ್ಕೆ ಮೊದಲು ರಷ್ಯಾದ ಜೊತೆಗಿನ ಸಂಬಂಧ ಇನ್ನಷ್ಟು ಬಲಪಡಿಸುವ ಕೆಲಸ ಒಂದು ಕಡೆ ನಡೆದರೆ, ಇನ್ನೊಂದು ಕಡೆ ಅಮೇರಿಕಾದ ಜೊತೆನೂ ಭಾರತ ಗುರುತಿಸ್ಕೊಂಡು ಬಂತು. ಅದು ಗುರುತಿಸಿಕೊಂಡು ಬರುವ ಸಂದರ್ಭಗಳಲ್ಲಿ ಭಾರತ ಈ ಬ್ಯಾಲೆನ್ಸಿಂಗ್ ಆ್ಯಕ್ಟ್ ಅಂತ ನಾನು ಹೇಳ್ತೀನಿ, ಅದಕ್ಕೆ ಬೇರೆ ರೂಪವನ್ನು ಕೊಡುವ ಯತ್ನ ಮಾಡ್ತಾರೆ. ಚೀನಾದ ಅಧ್ಯಕ್ಷರು ನಮಗೆ ಗೊತ್ತಿದೆ, she ping ಅವರು ಭಾರತಕ್ಕೆ ಬಂದದ್ದು, ಅವರು ಮೋದಿಯವರ ಜೊತೆ ಎಳ್ನೀರು ಕುಡಿದದ್ದು ಎಲ್ಲ ಆಯಿತು. ಅದು ಬೂಮ್ರ್ಯಾಂಗ್ ಆಗಿದ್ದು ನಮ್ಗೆ ಗೊತ್ತಿದೆ. ಒಂದು ಕಡೆ ಚೀನಾ ಅಧ್ಯಕ್ಷರು ಇಲ್ಲಿ ಬಂದು ಹೋಗ್ತಾ ಇದ್ದರೆ, ಅಲ್ಲಿ ಚೀನಾ ಭಾರತದ ಗಡಿಯಲ್ಲಿ ಭಾರತದ ಪ್ರದೇಶವನ್ನು ಆಕ್ರಮಿಸುವ ಪ್ರಯತ್ನವನ್ನು ಮುಂದುವರೆಸ್ತು. ಡೋಕ್ಲಾಂದಲ್ಲಿ ಏನಾಯಿತು ಅದೆಲ್ಲ ನಮಗೆ ಗೊತ್ತಿರುವಂತಹ ವಿಚಾರ. ಈಗ ಭಾರತದ ಸೇರಿದೆ ಅನ್ನುವ ಪ್ರದೇಶದಲ್ಲೇನೆ ಚೀನಾ ಒಂದು ಹಳ್ಳಿಗಳನ್ನು ಕೂಡ ನಿರ್ಮಿಸ್ತಾ ಇದೆ, ಅಲ್ಲಿ ಜನವಸತಿ ತರ್ತಾ ಇದೆ. ಅದರ ಬಗ್ಗೆ ಯಾರು ಮಾತನಾಡ್ತಾ ಇಲ್ಲ. ಪ್ರಧಾನಿ ಕೂಡ ಭಾರತದ ನೆಲ ಹಾಗೇ ಇದೆ ಅಂತ ಹೇಳ್ತಾರೆ. ಆ ಮೂಲಕ ಚೀನಾದ ಆಕ್ರಮಣಶೀಲ ಪ್ರವೃತ್ತಿಗೆ ಇನ್ನಷ್ಟು ಒತ್ತು ಸಿಕ್ಕ ಹಾಗಾಗಿದೆ. ಇದೆಲ್ಲ ಒಂದು ಇದಾದ ಮೇಲೆ ಯಾವಾಗ ಯುಕ್ರೇನ್ ರಷ್ಯಾ ಯುದ್ಧ ನಡೀತೋ, ಆ ಯುದ್ಧದ ಸಂದರ್ಭದಲ್ಲಿ ಭಾರತ ನಡೆದುಕೊಂಡ ರೀತಿಯಿಂದ ಅಮೇರಿಕ ಮತ್ತು ಭಾರತದ ನಡುವಿನ ಸಂಬಂಧ ಏನಿದೆ, ಆ ಸಂಬಂಧ ಬೇರೆ ಒಂದು ತಿರುವನ್ನು ಪಡೀತಾ ಇದೆ. ಅದೇ ರೀತಿ ಐರೋಪ್ಯ ರಾಷ್ಟ್ರಗಳು ಕೂಡ ಈ ಭಾರತದ ಜೊತೆಗಿನ ಈ ಸಂಬಂಧ ಇದೆಯಲ್ಲ, ಅದನ್ನು ಬೇರೆ ರೀತಿ ನೋಡೋದಕ್ಕೆ ಪ್ರಾರಂಭಿಸಿವೆ. ಯಾಕಂದರೆ ಯುಕ್ರೇನ್ ಯುದ್ಧದ ಸಂದರ್ಭದಲ್ಲಿ ಭಾರತ ಸಂಪೂರ್ಣವಾಗಿ ತಮ್ಮ ಜೊತೆ ನಿಲ್ಲುತ್ತೆ ಅನ್ನೋದು ಅಮೇರಿಕದ ನಿರೀಕ್ಷೆಯಾಗಿದೆ. ಚೀನಾ ವಿರೋಧಕ್ಕಾಗಿ ನಿರ್ಮಿಸಿರುವ ಈ ಒಕ್ಕೂಟ ಏನಿದೆ ಅಮೇರಿಕದ ನೇತೃತ್ವದಲ್ಲಿ, ಕ್ವಾಡ್ ಏನಿದೆ, ಅದರ ಭಾಗವಾಗಿರುವ ಭಾರತ ಇನ್ನೊಂದು ರೀತಿ ವರ್ತಿಸುತ್ತೆ, ತಮ್ಮ ಬೆಂಬಲ ನೀಡುತ್ತೆ. ಭಾರತ ಬೆಂಬಲ ನೀಡಿಲ್ಲ, ನಮಗೆ ನಮ್ಮ ಲಾಭವೇ ಮುಖ್ಯ ಅನ್ನುವ ಕಾರಣಕ್ಕಾಗಿ ಭಾರತ, ಮೋದಿ ನೇತೃತ್ವದ ಭಾರತ ರಷ್ಯಾದಿಂದ ಕಡಿಮೆ ಬೆಲೆಯಲ್ಲೇ ಆಯಿಲ್ ತರಿಸಿಕೊಳ್ಳುವ ಒಂದು ಪ್ರಕ್ರಿಯೆಯನ್ನು ಪ್ರಾರಂಭಿಸಿತು. ಏನು ರಷ್ಯಾದ ಮೇಲೆ ನಿಷೇಧ ವಿಧಿಸಿದ್ರೂ ಕೂಡ ಭಾರತ ಎದೆ ಸೆಟೆದು ನಿಲ್ಲಿಸಿತು. ನಮ್ಮ ವಿದೇಶಾಂಗ ಸಚಿವ ಜೈಶಂಕರ್ ಅವರು ಸತತವಾಗಿ ವಿದೇಶಗಳಿಗೆ ಪ್ರಯಾಣ ಮಾಡ್ತಾ ಬಂದರು. ಎಲ್ಲ ದೇಶಗಳ ಜೊತೆ ಸಂಬಂಧವನ್ನು ಬೆಳೆಸುವ ಯತ್ನವನ್ನು ಪ್ರಾರಂಭಿಸಿದರು. ಆದರೆ ಅವರ ಎಗ್ರೆಸಿವ್ ಅಪ್ರೋಚ್ ಏನಿದೆ, ಅಮೇರಿಕಕ್ಕೆ ಹೋಗಿ ಅವರು ಅಮೇರಿಕವನ್ನೇ ಇಂಡೈರೆಕ್ಟ್ಲಿ ಟೀಕೆ ಮಾಡಿದರು.
ಅಮೇರಿಕ ವಿಶ್ವದ ದೊಡ್ಡಣ್ಣ. ಅವರು ಇಂತಹ ವಿಚಾರಗಳನ್ನು ಅಷ್ಟು ಸುಲಭವಾಗಿ ತೆಗೆದುಕೊಳ್ಳಲ್ಲ. ಅದರ ಬೆಳವಣಿಗೆ ಈಗ ಕಾಣ್ತಾ ಇದೆ. ಇಮ್ರಾನ್ ಖಾನ್ ಇರುವ ಪಾಕಿಸ್ತಾನದ ಅಧ್ಯಕ್ಷರಾಗಿ ಇರುವವರೆಗೆ, ಅವರ ನೇತೃತ್ವ ಇರುವವರೆಗೆ, ಪ್ರಧಾನಿಯಾಗಿರುವವರೆಗೆ ಅಮೇರಿಕಾದ ಅಧ್ಯಕ್ಷರು ಪಾಕಿಸ್ತಾನಕ್ಕೆ ತಾವು ಆಯ್ಕೆಯಾದ ಮೇಲೆ ಒಂದು ಬಾರಿ ದೂರವಾಣಿ ಕರೆ ಮಾಡಿರಲಿಲ್ಲ. ಪಾಕಿಸ್ತಾನದಲ್ಲಿ ಅದು ಚರ್ಚೆಗೆ ವಿಚಾರ ಆಯಿತು. ಯಾಕಂದರೆ ಅಮೇರಿಕಾದ ಅಧ್ಯಕ್ಷರು ಹೊಸಬರಾದ ತಕ್ಷಣ ಅವರು ಪ್ರಮುಖ ರಾಷ್ಟ್ರಗಳಿಗೆ ಒಂದು ದೂರವಾಣಿಯನ್ನು ಮಾಡಿ ಮಾತನಾಡುವ ಒಂದು ಸಂಪ್ರದಾಯ ಇದೆ. ಆ ಸಂಪ್ರದಾಯವನ್ನು ಅಮೇರಿಕ ಮುರಿತು. ಪಾಕಿಸ್ತಾನವನ್ನು ತುಚ್ಛೀಕರಿಸುವ ಕೆಲಸ ನಡೀತು. ಆದರೆ ಇತ್ತೀಚೆಗೆ ಬೆಳವಣಿಗೆ ಕೆಲವು ಆಗ್ತವೆ, ಅದು ಭಾರತಕ್ಕೆ ಆತಂಕಕಾರಿಯಾದ ಬೆಳವಣಿಗೆ. ಆ ಬೆಳವಣಿಗೆ ಯಾವುದು? ಒಂದು, ಅಮೇರಿಕ ಮತ್ತೆ ಪಾಕಿಸ್ತಾನಕ್ಕೆ ಬೆಂಬಲ ನೀಡುವುದಕ್ಕೆ ಮುಂದಾಗಿದೆ. ಅವರ ಡಿಫೆನ್ಸ್ ಡೀಲ್ ಏನು ರದ್ದುಪಡಿಸಲಾಗಿತ್ತು, ಅದು ಮತ್ತೆ ಪ್ರಾರಂಭ ಆಗಿದೆ. ಶಸ್ತ್ರಾಸ್ತ್ರ ಸರಬರಾಜಿನ ಒಪ್ಪಂದ ಮಾಡಲಾಗಿದೆ. ಅದರ ಜೊತೆಗೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಜನರಲ್ ಬಾಜ್ವಾ ಅವರು ತಮ್ಮ ಅವಧಿಯ ಕೊನೆಯ ದಿನಗಳಲ್ಲಿ ಅಮೇರಿಕಾದ ವಿಸಿಟ್ ಮಾಡಿದರು. ಪೆಂಟಗಾನ್ ಅವರ ಜೊತೆ ಚರ್ಚೆ ನಡೆಸಿತು. ಏನು ಚರ್ಚೆ ನಡೆಸಿತು ವಿವರಗಳು ಲಭ್ಯ ಇಲ್ಲ. ಬಾಜ್ವಾ ಅವರು ಹೋಗಿ ಬಂದ ಮೇಲೆ ಪಾಕಿಸ್ತಾನದ ವಿದೇಶಾಂಗ ಸಚಿವರು ಅಮೇರಿಕಕ್ಕೆ ಭೇಟಿ ನೀಡಿದರು, ಹಾಗೆ ಯುರೋಪ್ ರಾಷ್ಟ್ರಗಳಿಗೆ ಭೇಟಿ ನೀಡಿದರು. ಅಲ್ಲಿನೇ ಐರೋಪ್ಯ ರಾಷ್ಟ್ರಗಳು ಮತ್ತು ಅಮೇರಿಕಾದ ದೃಷ್ಟಿ ಬದಲಾಗುತ್ತಿರುವ ಲಕ್ಷಣಗಳು ಕಾಣ್ತಾ ಇದೆ. ಭಾರತವನ್ನು ಎಚ್ಚರಿಸುವ, ಹೆದರಿಸುವ ಕೆಲಸವನ್ನು ಅಮೇರಿಕ ಪ್ರಾರಂಭ ಮಾಡಿದೆ. ಅದು ಪಾಕಿಸ್ತಾನಕ್ಕೆ ಬೆಂಬಲ ನೀಡುವ ಮೂಲಕ. ಸೊ ಯಾವಾಗ ಪಾಕಿಸ್ತಾನದ ವಿದೇಶಾಂಗ ಸಚಿವರು ಇಲ್ಲಿ ಭೇಟಿ ನೀಡಿದರು, ಜರ್ಮನಿ ಭೇಟಿಯನ್ನು ತೆಗೆದುಕೊಂಡರು. ಬಹಳ ಕುತೂಹಲಕಾದ್ದು. ಬಹಳ ವರ್ಷಗಳ ನಂತರ ಜರ್ಮನಿ ತನ್ನ ಅಪ್ರೋಚನ್ನು ಬದಲಿಸಿತು. ಕಾಶ್ಮೀರಕ್ಕೆ ಸಂಬಂಧಪಟ್ಟ ಹಾಗೆ ಜಂಟಿ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಪಾಕಿಸ್ತಾನದ ವಿದೇಶಾಂಗ ಸಚಿವರು ಮತ್ತು ಅಲ್ಲಿಯ ವಿದೇಶಾಂಗ ಸಚಿವರು ಒಂದು ಜಂಟಿ ಪತ್ರಿಕಾ ಹೇಳಿಕೆಯನ್ನು ಬಿಡುಗಡೆ ಮಾಡಿದರು, ಪತ್ರಿಕಾಗೋಷ್ಠಿ ಮಾಡಿದರು. ಆ ಸಂದರ್ಭದಲ್ಲಿ ಕಾಶ್ಮೀರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜರ್ಮನಿಯ ಸ್ಟ್ಯಾಂಡ್ನಲ್ಲಿ ಸಣ್ಣ ಬದಲಾವಣೆ ಕಾಣೋದು ಪ್ರಾರಂಭ ಆಯಿತು. ಯಾವುದು ಬದಲಾವಣೆ? ಕಾಶ್ಮೀರ ಸಮಸ್ಯೆಯನ್ನು UN resolution ಮೂಲಕ ಬಗೆಹರಿಸಿಕೊಳ್ಳಬೇಕು ಅನ್ನೋದು ಈ ಜಂಟಿ ಹೇಳಿಕೆಯಲ್ಲಿ ಬಂದಿದೆ. It is dangerous to India. ಯಾಕೆಂದರೆ ಇದುವರೆಗೆ ಕಾಶ್ಮೀರ ಸಮಸ್ಯೆ ಆ ಎರಡು ದೇಶಗಳ ಆಂತರಿಕ ಸಮಸ್ಯೆ, ಅವರಿಬ್ಬರೇ ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳಬೇಕು ಅನ್ನೋದು ಅಮೆರಿಕ ಮತ್ತು ಐರೋಪ್ಯ ರಾಷ್ಟ್ರಗಳ ಸ್ಟ್ಯಾಂಡ್ ಆಗಿತ್ತು. ಆ ಸ್ಟ್ಯಾಂಡ್ನಲ್ಲಿ ಬದಲಾವಣೆ ಕಾಣ್ತಾ ಇದೆ.
ಜರ್ಮನಿ ಮತ್ತೆ ಇದನ್ನು UN resolution ಮೂಲಕ ಬಗೆಹರಿಸ್ಕೋಬೇಕು ಅನ್ನುವ ಮಾತನ್ನು ಆಡುತ್ತೆ. ಈ ಬಗ್ಗೆ ಭಾರತ ತನ್ನ ಪ್ರತಿಭಟನೆಯನ್ನು ವ್ಯಕ್ತಪಡಿಸಿದೆ. ಅದರ ಜೊತೆಗೆ ಅಮೇರಿಕಕ್ಕೆ ಸಿಟ್ಟು ಬಂದಿದೆ. ಯಾಕೆಂದರೆ UN general ಅಸೆಂಬ್ಲಿಯಲ್ಲೂ ಕೂಡ ರಷ್ಯಾಕ್ಕೆ ಸಂಬಂಧಪಟ್ಟ ತೀರ್ಮಾನಗಳು ಏನು ತೆಗೆದುಕೊಂಡು ಅದರಲ್ಲಿ ಭಾರತ ಎಬ್ಸ್ಟೈನ್ ಆಗಿ ಉಳಿದಿದೆ. ಸೊ ಇದನ್ನು ಅಮೇರಿಕ ಸುಲಭವಾಗಿ ಸ್ವೀಕರಿಸ್ತಾ ಇಲ್ಲ. ಭಾರತವನ್ನು ಎಚ್ಚರಿಸುವ, ಎಚ್ಚರಿಕೆ ಕೊಡುವ ಕೆಲಸವನ್ನು ಈಗ ಅಮೇರಿಕ ಮಾಡ್ತಾ ಇದೆ. ಸೊ ಅದಾದ ಮೇಲೆ ಲೇಟೆಸ್ಟ್ ಆಗಿ ಅಮೇರಿಕಾದ ಅಧ್ಯಕ್ಷರು ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಅದು ಪಾಕಿಸ್ತಾನದ ಕೈಯಲ್ಲಿ ಏನೋ ಅಣು ಶಸ್ತ್ರಾಸ್ತ್ರಗಳಿವೆ, ಅಣು ಬಾಂಬ್ ಇದೆ, ಇದು ಟೆರರಿಸ್ಟ್ಗಳಿಗೆ ಹೋಗ್ಬೋದು ಅನ್ನುವ ಮಾತನ್ನು ಹೇಳಿದೆ. ಅದಕ್ಕೆ ಪಾಕಿಸ್ತಾನ ವಿರೋಧ ವ್ಯಕ್ತಪಡಿಸಿದೆ. ಆದರೆ ಅಮೇರಿಕ ಸಂಪೂರ್ಣವಾಗಿ ಪಾಕಿಸ್ತಾನವನ್ನು ಡಂಪ್ ಮಾಡೋದಕ್ಕೆ ಸಿದ್ಧ ಇಲ್ಲ. ಯಾಕೆಂದರೆ ಬಹಳಷ್ಟು ನೀವು ಅಫ್ಘಾನಿಸ್ತಾನ ಯುದ್ಧದ ಸಂದರ್ಭದಲ್ಲೂ ಕೂಡ ಪಾಕಿಸ್ತಾನವನ್ನು ಬಳಸಿಕೊಳ್ಳುವುದಕ್ಕೆ ಅಮೇರಿಕ ಯತ್ನ ಮಾಡಿತು. ಆದರೆ ಪಾಕಿಸ್ತಾನ ದುಡ್ಡು ತಗೊಂಡು ಪಾಕಿಸ್ತಾನದ ಸೈನ್ಯ ಅವ್ರಿಗೆ ಡಿಚ್ ಮಾಡ್ತು. ಆದರೂ ಅಮೇರಿಕಕ್ಕೆ ಪಾಕಿಸ್ತಾನವನ್ನು ಸಂಪೂರ್ಣವಾಗಿ ತಿರಸ್ಕರಿಸುವ, ಡಂಪ್ ಮಾಡುವ ಮನಸ್ಥಿತಿ ಇಲ್ಲ. ಯಾಕಂದರೆ ಭಾರತದ ವಿರುದ್ಧ ಅವರು ಈ ಪಾಕಿಸ್ತಾನ ಅನ್ನುವ ಅಸ್ತ್ರವನ್ನು ಬಳಸ್ತಾ ಇದ್ದಾರೆ, ಭಾರತವನ್ನು ನಿಯಂತ್ರಣದಲ್ಲಿಡೋದಕ್ಕೆ. ಯಾಕೆ ಸಂಪೂರ್ಣವಾಗಿ ಅಮೇರಿಕ ಡಂಪ್ ಮಾಡ್ತಿಲ್ಲ ಅಂದರೆ ಅವ್ರದ್ದೇ ಆದ ಕಾರಣಗಳಿದೆ. ರಷ್ಯಾ, ಚೀನಾ ಮತ್ತು ಪಾಕಿಸ್ತಾನದ ಒಂದು ಸ್ನೇಹ, ಒಂದು ಒಕ್ಕೂಟ ರಚನೆ ಆದರೆ ಸಮಸ್ಯೆ ಆಗುತ್ತೆ ಅನ್ನೋದು ಅಮೇರಿಕಾದ ಡಿಫೆನ್ಸ್ ತಜ್ಞರ ಅಭಿಪ್ರಾಯ. ಆ ಕಾರಣವಾಗಿ ಸಂಪೂರ್ಣ ಡಂಪ್ ಮಾಡಬಾರ್ದು, ಅವರವರಿಗೆ ಯಾವಾಗ ದುಡ್ಡು ಕೊಟ್ಬಿಟ್ಟು ಇದು ಮಾಡಬೇಕಂತ. ಆದರೆ ಕಾಶ್ಮೀರಕ್ಕೆ ಸಂಬಂಧಪಟ್ಟಾಗೆ ನಾನು ಜರ್ಮನಿಯ ಬದಲಾದ ಒಂದು ಮನಸ್ಥಿತಿಯನ್ನು ಹೇಳಿದೆ. ಅಮೇರಿಕಾದ ಮನಸ್ಥಿತಿಯು ಕಾಶ್ಮೀರದ ವಿಚಾರದಲ್ಲಿ ಬದಲಾಗ್ತಿದೆಯಾ? ಯಾಕಂದರೆ ಈಗ ಕೆಲವು ದಿನಗಳ ಹಿಂದೆ ಪಾಕಿಸ್ತಾನದಲ್ಲಿರುವ ಅಮೇರಿಕಾದ ರಾಯಭಾರಿ ಪಾಕ್ ಆಕ್ಯುಪೈಡ್ ಕಾಶ್ಮೀರಕ್ಕೆ ಭೇಟಿ ನೀಡಿದರು. ಓಕೆ, ಭೇಟಿ ನೀಡಿದ್ರು ಹೋದರು ಅಲ್ಲ, ಅವರಲ್ಲೊಂದು ಬಳಸಿದ ಶಬ್ದ, ಅದನ್ನು ನಾವು ಪಾಕ್ ಆಕ್ರಮಿತ ಕಾಶ್ಮೀರ ಅಂತ ಕರಿತೀವಿ. ಪಾಕಿಸ್ತಾನದವರು ಅದನ್ನು ಆಜಾದ್ ಕಾಶ್ಮೀರ ಅಂತ ಕರೀತಾರೆ. ಆದರೆ ಅಂಬಾಸೆಡರ್, ಪಾಕಿಸ್ತಾನದ ಅಂಬಾಸೆಡರ್ ಯಾವತ್ತೂ ಕೂಡ ವಿವಾದಾತ್ಮಕ ಕಾಶ್ಮೀರ ಏನಿದೆ ಅದು ಯಾವ ಪಾಕಿಸ್ತಾನದ ನಿಯಂತ್ರಣದಲ್ಲಿದೆ ಅದನ್ನು ಆಜಾದ್ ಕಾಶ್ಮೀರ ಅಂತ ಯಾವತ್ತೂ ಕರೆದಿರಲಿಲ್ಲ. ಇದು ಪ್ರಥಮ ಬಾರಿಗೆ ಅವರು ಅಲ್ಲಿಗೆ ಭೇಟಿ ನೀಡಿದ ಮೇಲೆ ಆಜಾದ್ ಕಾಶ್ಮೀರ್ ಅನ್ನುವುದನ್ನು ಬಳಸಿದ್ದಾರೆ. ಅಂದರೆ ಅಮೇರಿಕಾದ ನಿಲುವು ಬದಲಾಗಿದೆಯಾ ಕಾಶ್ಮೀರ್ ವಿಚಾರದಲ್ಲಿ?
ಈ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. ನಾನು ಮೊದಲೇ ಹೇಳಿದೆ, ಅಮೇರಿಕಕ್ಕೆ ಭಾರತದ ಇವತ್ತಿನ ಆಕ್ರಮಣಶೀಲ ವಿದೇಶಾಂಗ ನೀತಿಯ ಬಗ್ಗೆ ಸಿಟ್ಟು ಬಂದಿದೆ, ನನ್ನ ಜೊತೆಗೆ ನಿಂತಿಲ್ಲ. ಎಸ್, ಭಾರತ ಮತ್ತು ರಷ್ಯಾದ ನಡುವೆ ದೀರ್ಘಕಾಲೀನವಾದ ಸಂಬಂಧ ಇದೆ, ಫೈನ್. ನಮಗೆ ಕಡಿಮೆ ಬೆಲೆಯಲ್ಲಿ ಅವರು ತೈಲವನ್ನು ಕೊಡ್ತಾಯಿದ್ರು, ತಗೊಂಡ್ವಿ, ಫೈನ್. ಅದಕ್ಕೆ ಅನುಗುಣವಾಗಿ ಎರಡೂ ಗುಂಪಿಗೆ ಸೇರದಿರುವ ಒಂದು ನಿಲುವು ನಾವು ವ್ಯಕ್ತಪಡಿಸಿದ್ವಿ, ಫೈನ್. ಆದರೆ ಇವತ್ತಿನ ಜಿಯೋ ಪಾಲಿಟಿಕ್ಸ್ ಆ ರೀತಿ ನಿಂತಿಲ್ಲ. ನೀವು ಯಾವುದಾದರೂ ಗುಂಪಿನ ಜೊತೆ ಗುರುತಿಸಿಕೊಳ್ಳಬೇಕಾದ ಅನಿವಾರ್ಯತೆ ಇದೆ. ಆದರೆ ಇನ್ನೊಂದು ಮಹತ್ವದ ಬೆಳವಣಿಗೆ ಏನಾಗಿದೆ ಅಂತಂದರೆ, ರಷ್ಯಾದ ಏರ್ಫೋರ್ಸ್ ಇದೆಯಲ್ಲ, ಅದು ಯುಕ್ರೇನ್ನ ವಿವಾದದಲ್ಲಿ ವಿಫಲವಾಗ್ತಾ ಇದೆ. ನಾವು ಕೂಡ ಭಾರತೀಯ ಸೈನ್ಯ ಬಹುತೇಕ ನಮ್ಮ ಯುದ್ಧೋಪಕರಣಗಳು ರಷ್ಯಾದ, ಆದ್ದರಿಂದ ನಾವು ಗಂಭೀರವಾಗಿ ಆಲೋಚನೆ ಮಾಡುವ ಸ್ಥಿತಿ ಬಂದಿದೆ. ಅಂದರೆ ರಷ್ಯಾದ ಯುದ್ಧೋಪಕರಣಗಳೇನಿವೆ ಫೇಲ್ ಆಗ್ತಿದೆಯಾ? ಯಾಕೆ ರಷ್ಯಾದ ಏರ್ಫೋರ್ಸ್ ಫೇಲ್ ಆಗ್ತಿದೆ? ನಾವು ಬಹಳಷ್ಟು ಯುದ್ಧ ವಿಮಾನಗಳನ್ನು ಮತ್ತೊಂದನ್ನು ರಷ್ಯಾದ ಜೊತೆ ಸೇರಿ ಮಾಡಿದವರು, ಅವರ ಟೆಕ್ನಾಲಜಿಯನ್ನು ಬಳಸ್ತಿರೋರು. Whether that technology has fail, ಅದು ಇದ್ದರೆ ಅದು ಭಾರತಕ್ಕೆ ಎಚ್ಚರಿಕೆಯ ಗಂಟೆ. ಯಾಕೆಂತಂದರೆ ಅಮೇರಿಕಾದ ತಂತ್ರಜ್ಞಾನ ಏನಿದೆ ಅದು ರಷ್ಯಾವನ್ನು ಮೀರಿಸಿ ಬೆಳೀತಾ ಇದೆ ಡಿಫೆನ್ಸ್ನಲ್ಲಿ ಮತ್ತು ಬೇರೆ ವಿಚಾರದಲ್ಲಿ. ಈವನ್ ಚೀನಾದಂಥ ಚೀನಾ ಕೂಡ ಟೆಕ್ನಾಲಜಿಯನ್ನು ಅಮೇರಿಕಾದಿಂದ ಕದ್ದು ತಂದು ಡೆವಲಪ್ ಮಾಡಿದೆ. That is the situation. ಆದರೆ ಈ ಚರ್ಚೆಯ ಕೊನೆಯಲ್ಲಿ ನಾನು ಬರ್ತಾ ಇರೋದು, ಈ ಆಕ್ರಮಣಶೀಲವಾದ ವಿದೇಶಾಂಗ ನೀತಿ ಏನಿದೆ ಅದು ನಿರೀಕ್ಷಿತ ಫಲವನ್ನು ನೀಡ್ತಾ ಇಲ್ಲ. ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ಯಾಕಂದರೆ ನಾವು ಸುದೀರ್ಘವಾದ ಸರ್ಕಾರಗಳ ಬದಲಾದರೂ ಕೂಡ ಈ ದೇಶದಲ್ಲಿ, ಯಾವುದೇ ದೇಶದಲ್ಲಿ ಫಾರ್ that matter, ವಿದೇಶಾಂಗ ನೀತಿ ಅಷ್ಟು ಸುಲಭವಾಗಿ ಬದಲಿಸುವಂಥದ್ದಲ್ಲ. ಅದಕ್ಕೊಂದು ಸುದೀರ್ಘವಾದ ಇತಿಹಾಸ ಇರುತ್ತೆ, ಡಿಫೆನ್ಸ್ ಇರುತ್ತೆ. ವಿದೇಶಾಂಗ ನೀತಿಯನ್ನು ರೂಪಿಸುವಾಗ ನಾವು ಮುಂದಿನ 50 ವರ್ಷ 100 ವರ್ಷದ ಆಲೋಚನೆ ಮಾಡಬೇಕು. ಸಾಫ್ಟ್ ಆಗಿದ್ದವರು ಒಮ್ಮೆಲೆ ಆಕ್ರಮಣ ಮಾಡುವುದಕ್ಕೆ ಹೊರಟರೆ ಅದು ನಿರೀಕ್ಷಿತ ಫಲ ನೀಡಲಾರದು. ಆದ್ದರಿಂದ ಈ ವಿದೇಶಾಂಗ ಬದಲಾದ ಆಕ್ರಮಣಶಾಲಿ ವಿದೇಶಾಂಗ ನೀತಿ ಏನಿದೆ ಅದು ಐರೋಪ್ಯ ರಾಷ್ಟ್ರಗಳನ್ನು ಕೆರಳಿಸಿದೆ ಅನ್ನೋದು ನಿಜ. ಈಗಾಗಲೇ ಕೆನಡಾ ಏನಿದೆ ಅದು ಸಂಪೂರ್ಣ ಭಾರತ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದೆ. ಅಲ್ಲಿ ಖಾಲಿಸ್ತಾನಿಗಳು ಏನಿದ್ದಾರೆ ಅಲ್ಲಿ ಚಟುವಟಿಕೆ ಪ್ರಾರಂಭಿಸಿದ್ದಾರೆ. ಅವರನ್ನು ನಿಯಂತ್ರಿಸುವಂತೆ ಭಾರತ ಕೇಳಿದರೂ ಕೂಡ ಕೆನಡಾ ಕೇಳ್ತಾ ಇಲ್ಲ. ಈ ಕೆನಡಾವನ್ನು ಕ್ವಾಡ್ ಏನಿದೆ ಅದರ ಒಳಗೆ ತರುವ ಯತ್ನ ನಡೀತಿದೆ.
ಆದ್ದರಿಂದ ಭಾರತದ ಧ್ವನಿ ಕುಂಠಿತ ಆಗ್ತಾ ಇದೆ ಅನ್ನುವ ಅನುಮಾನ ಬರ್ತಾ ಇದೆ. ಪಾಕಿಸ್ತಾನ ಮತ್ತೆ ಅಮೇರಿಕಾದ ಬೆಂಬಲವನ್ನು ಪಡೆಯುವ ಎಲ್ಲ ಸಾಧ್ಯತೆ ಕಾಣ್ತಾ ಇದೆ ಅಂತ ಹೇಳ್ತಾ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆ ಮುಗಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಭಾನುವಾರ ದಿನ ಎಂಜಾಯ್. ಎಲ್ಲರಿಗೂ ನಮಸ್ಕಾರ.